ಒಡಲ ತುಂಬ ಹಸಿರೆಲೆಗಳನ್ನು ತುಂಬಿಕೊಂಡು ಚಪ್ಪರದ ತುಂಬ ಹರಡಿಕೊಂಡಿರುವ ಬಳ್ಳಿ, ಹಸಿರಾದ ಕಾಯಿಗಳು, ಹಾಗೆಯೇ ಮಾಗುತ್ತಿರುವ ಕಾಯಿಗಳು, ನಸು ಕೆಂಪಗಿನ ಕಾಯಿಗಳು. ಚಪ್ಪರದ ಮೇಲೆ ಹಾಸಿದ ತಂತಿ ಮುಚ್ಚಿಗೆಯನ್ನು ದಾಟಿಕೊಂಡು ಮೇಲೆ ಬಂದು ಸೂರ್ಯನತ್ತ ಮುಖ ಮಾಡುವ ಚಿಗುರು ಎಲೆಗಳು.
ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ವೀಕ್ಷಕರೇ, ಈಗ ನಾನು ನಿಮಗೆ ಒಂದು ಬಹಳ ಉಪಯುಕ್ತವಾದಂಥ ರುಚಿಯಾದ ಹಣ್ಣನ್ನು ಪರಿಚಯ ಮಾಡಿಕೊಡ್ಲಿಕ್ಕಿದ್ದೇನೆ. ಇದು ಪ್ಯಾಷನ್ ಫ್ರೂಟ್. ನೋಡಿ, ಇಲ್ಲಿ ನಮ್ಮ ತಾರಸಿಯಲ್ಲಿಯೇ ಬೆಳೆದಿದ್ದೇವೆ. ಅಂದರೆ ಇದರ ಗಿಡ ಇರುವುದು ನೆಲದ ಮೇಲೆ, ಕೆಳಗೆ ಎರಡು ಅಂತಸ್ತಿನ ಮೇಲೆ ಬಂದು ಯಾವ ರೀತಿ ಹಬ್ಬಿಕೊಂಡಿದೆ ನೋಡಿ. ಹಾಗೆ ಬ ಬರೀ ಜ್ಯೂಸಿಗೆ ಮಾತ್ರ ಅಲ್ಲ, ಪಾನೀಯಕ್ಕೆ ಮಾತ್ರ ಅಲ್ಲ, ಇನ್ನೂ ಅನೇಕ ಉಪಯೋಗಗಳಿವೆ.
ಗಡಿಯಾರದ ಹೂವನ್ನು ಹೋಲುವ ಈ ಹೂವು ಎಷ್ಟು ಚಂದ ಇದೆ ನೋಡಿ. ನನ್ನ ತಂಗಿ ಶ್ಯಾಮಲ ನನಗೆ ನೀಡಿದ ಈ ಪ್ಯಾಷನ್ ಫ್ರೂಟಿನ ಪುಟ್ಟ ಗಿಡವನ್ನು ನಮ್ಮ ಮನೆಯ ಮುಂದಿನ ನೆಲದಲ್ಲಿ ಹಾಕಿದಾಗ ಅಷ್ಟು ಬೇಗನೆ ಅದು ಸರಸರನೆ ಮೇಲೆ ಬರುತ್ತದೆ ಎಂಬುದು ನನಗೆ ತಿಳಿದೇ ಇರಲಿಲ್ಲ. ಮೇಲಕ್ಕೊಂದು ಹಗ್ಗ ಕಟ್ಟಿ ನಾವು ಈ ಪ್ಯಾಷನ್ ಫ್ರೂಟಿನ ಬಳ್ಳಿಯನ್ನು ಮೇಲೆ ಹಬ್ಬಿಸಿದೆವು. ಅದು ಏರುತ್ತಾ ಏರುತ್ತಾ ಮೊದಲನೇ ಅಂತಸ್ತನ್ನು ದಾಟಿಕೊಂಡು ಎರಡನೇ ಅಂತಸ್ತಿಗೆ ತಾರಸಿಗೂ ಬಂತು ನೋಡಿ. ಆಗ ಇಲ್ಲೊಂದು ಚಪ್ಪರವನ್ನು ಮಾಡಿದೆವು. ಬರೀ ಎಲೆಗಳೇ ಕಾಣ್ತಿವೆ ಅಲ್ಲ, ಕಾಯಿಯೇ ಇಲ್ಲ ಅಂತ ಅಂದುಕೊಳ್ತಾ ಇದ್ದೆ ನಾನು. ಆದರೆ ಎರಡು ವರ್ಷ ಕಳೆಯುವಷ್ಟರಲ್ಲಿ ನೋಡಿ, ಒಡಲ ತುಂಬ ಕಾಯಿಗಳೋ ಕಾಯಿಗಳು. ಅದು ಕೂಡ ಎಷ್ಟು ಆರೋಗ್ಯಕರವಾದ ದಷ್ಟಪುಟ್ಟವಾದ ಕಾಯಿಗಳು. ಮಾಗುತ್ತಾ ಮಾಗುತ್ತಾ ಹಣ್ಣಾದಾಗಂತೂ ಅಬ್ಬ, ಎಷ್ಟು ಚಂದ, ಎಷ್ಟು ರುಚಿ. ಸಿಟ್ರಿಕ್ ಜಾತಿಗೆ ಸೇರಿದ ಈ ಪ್ಯಾಷನ್ ಫ್ರೂಟ್ನಲ್ಲಿ ನಾನು ಎರಡು ರೀತಿದ್ದು ನೋಡಿದ್ದೇನೆ. ಮಾಗುವಾಗ ಕೆಂಪಾಗುವುದು ಒಂದು, ಇನ್ನೊಂದು ಮಾಗುವಾಗ ಹಳದಿ ಬಣ್ಣಕ್ಕೆ ತಿರುಗುವುದು. ಇದು ಕೆಂಪು ಹಣ್ಣು, ಹಳದಿ ಹಣ್ಣಿಗಿಂತ ಹೆಚ್ಚು ಸಿಹಿಯಾಗಿರುತ್ತದೆ, ಅಂದರೆ ಹುಳಿ ಮತ್ತು ಸಿಹಿ ರುಚಿ. ಹಣ್ಣನ್ನು ಒಡೆದರೆ ಒಳಗೆ ರಸಭರಿತವಾದ ತಿರುಳು ಇರುತ್ತದೆ, ಕಪ್ಪಗಿನ ಬೀಜ ಇರುತ್ತದೆ. ತಿರುಳು ತುಂಬ ಪರಿಮಳಯುಕ್ತವಾಗಿರುವುದಲ್ಲದೆ ರುಚಿಕರವೂ ಆಗಿದೆ.
ಇದರಿಂದ ಎಂತ ಮಾಡ್ತಾರೆ ಚಿನ್ನ?
ಇದರಲ್ಲಿ ಪ್ಯಾಷನ್ ಫ್ರೂಟ್ ಜ್ಯೂಸ್.
ಜ್ಯೂಸ್ ನೀನು ಕುಡಿತೀಯಾ?
ಬೇಡ.
ಬೇಡ.
ನೋಡಿ, ಈ ರೀತಿ ಹಣ್ಣನ್ನು ಕತ್ತರಿಸಿ ಬೇರ್ಪಡಿಸಿದ ತಿರುಳಿನಿಂದ ಪಾನೀಯ ತಯಾರಿಸ್ಬೋದು. ನೀರು ಮತ್ತು ಸಕ್ಕರೆ ಸೇರಿಸಬೇಕು. ಬೆಲ್ಲ ಬೇಕಾದರೆ ಬೆಲ್ಲ ಸೇರಿಸ್ಕೋಬೋದು. ಬೀಜ ಸಮೇತ ಜ್ಯೂಸ್ ಕುಡಿಯಬಹುದು ಅಥವಾ ಹೀಗೆ ಸೋಸಿಕೊಳ್ಬೋದು.
ಈ ಹಣ್ಣಿನ ತಿರುಳನ್ನು ನೀರು ಸೇರಿಸದೆ ಹಾಗೆ ಫ್ರೀಝರ್ನಲ್ಲಿ ಇಟ್ಟರೆ ತಿಂಗಳಾನುಗಟ್ಟಲೆ ಆದ ಮೇಲೆ ಕೂಡ ಜ್ಯೂಸ್ ಮಾಡ್ಬೋದು, ತಾಜಾ ಆಗಿರುತ್ತದೆ. ಒಡೆದ ಹಣ್ಣಿನ ತಿರುಳನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ಹಾಕಿ ನಂತರ ಕಿವುಚಿದರೆ ಬೀಜವನ್ನು ಸುಲಭವಾಗಿ ಬೇರ್ಪಡಿಸಬಹುದು. ಹಾಗೆಯೇ ಸಕ್ಕರೆ ಅಥವಾ ಬೆಲ್ಲ ಸೇರಿಸಿ ಪಾನೀಯ ತಯಾರಿಸಬಹುದು. ಅಥವಾ ನೋಡಿ, ಈ ಪ್ಯಾಷನ್ ಫ್ರೂಟಿನ ರಸವನ್ನು ಒಲೆಯ ಮೇಲಿಟ್ಟು ಸ್ವಲ್ಪ ಹೊತ್ತು ಕುದಿಸಿ ಆ ರಸಕ್ಕೆ ಬೆಲ್ಲ ಅಥವಾ ಸಕ್ಕರೆ ಸೇರಿಸಿ ಕುದಿಸಿ ತಣಿಸಿ ಬಾಟಲಿಯಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಟ್ಟು ಯಾವಾಗ ಬೇಕೆಂದರೆ ಆವಾಗ ಪಾನೀಯ ಮಾಡಿ ಉಪಯೋಗಿಸ್ಬೋದು. ಕೊಯ್ದ ಹಣ್ಣುಗಳನ್ನು ಅನೇಕ ದಿನಗಳವರೆಗೆ ಹೊರಗೆ ಇಟ್ಟರೂ ಕೆಡುವುದಿಲ್ಲ, ಫ್ರಿಜ್ ಬೇಕಾಗಿಯೇ ಇಲ್ಲ. ಹೊರಗಿನ ಸಿಪ್ಪೆ ಸ್ವಲ್ಪ ಸುಕ್ಕುಗಟ್ಟಿದರೂ ಒಳಗಿನ ತಿರುಳು ತಾಜಾ ಆಗಿಯೇ ಇರುತ್ತದೆ. ಅಧಿಕ ನಾರಿನಂಶ ಹೊಂದಿರುವ ಈ ಹಣ್ಣು ಆರೋಗ್ಯಕ್ಕೂ ಒಳ್ಳೆಯದು ಎಂದು ಹೇಳುತ್ತಾರೆ. ಅಂದರೆ ಸಕ್ಕರೆ ಬೆಲ್ಲ ಹಾಕದೆ ತಾಜಾ ಹಣ್ಣಿನ ತಿರುಳನ್ನು ತಿಂದರೆ high B P, sugar, cholesterol ಇತ್ಯಾದಿಗಳನ್ನು ಕೂಡ ಹತೋಟಿಯಲ್ಲಿ ಇಡುವುದಂತೆ. ಈ ಹಣ್ಣನ್ನು ಉಪಯೋಗಿಸಿ ಪಾನೀಯ ಮಾತ್ರ ಅಲ್ಲ, ಅನೇಕ ಬಗೆಯ ಖಾದ್ಯಗಳನ್ನು ನಾವು ತಯಾರಿಸಬಹುದಾಗಿದೆ. ನೋಡಿ, ಈ ಹಣ್ಣಿನ ರಸಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ನಿಂಬೆ ಗಾತ್ರದ ಬೆಲ್ಲ, ಸ್ವಲ್ಪ ಕೆಂಪು ಮೆಣಸಿನಕಾಯಿ ಪುಡಿ ಹಾಕಿ ನಾವು ತಿಳಿಸಾರು ಮಾಡ್ಬೋದು. ಅಂದರೆ ಗಮ್ ಅಂತ ಒಂದು ಕರಿಬೇವು ಸೊಪ್ಪಿನ ಒಗ್ಗರಣೆ ಕೊಡಬೇಕು. ಎರಡು ಕಪ್ ಅಕ್ಕಿಗೆ ಒಂದು ಕಪ್ ಕಾಯಿ ತುರಿ, ಒಂದು ಸ್ವಲ್ಪ ಬೆಲ್ಲ, ಉಪ್ಪು ಸೇರಿಸಿ ರುಬ್ಬಿ ದೋಸೆ ಮಾಡ್ಬೋದು, ರುಚಿಯಾಗಿರುತ್ತೆ. ಈಗ ಈ ಹಣ್ಣನ್ನು ಉಪಯೋಗಿಸಿ ಕೇಸರಿ ಬಾತು ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗುವ ವಸ್ತುಗಳು: ಒಂದು ಕಪ್ ಸಣ್ಣ ರವೆ, ಒಂದು ಪ್ಯಾಷನ್ ಫ್ರೂಟ್ ಹಣ್ಣು, ಒಂದೂವರೆ ಕಪ್ ಸಕ್ಕರೆ, ಎರಡು ಕಪ್ ನೀರು, ಎರಡು ಕಪ್ ಹಾಲು ಮತ್ತು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ. ಮೊದಲಿಗೆ ಬಾಣಲಿಯನ್ನು ಬಿಸಿ ಮಾಡಿಕೊಂಡು ರವೆಯನ್ನು ಪರಿಮಳ ಬರುವಂತೆ ಹುರಿಯಬೇಕು. ಹಾಗೆ ಹುರಿಯುತ್ತಾ ಇರುವಾಗ ಈ ಕಡೆಗೆ ಸಕ್ಕರೆಗೆ ಸ್ವಲ್ಪ ನೀರು ಹಾಕಿ ನೂಲೆಳೆ ಪಾಕ ಮಾಡಬೇಕು. ಹಾಲು ಮತ್ತು ನೀರನ್ನು ಸೇರಿಸಿ ಕುದಿಸಬೇಕು. ಹಾಗೆಯೇ ಹುರಿದ ರವೆಗೆ ಕುದಿಸಿದ ಹಾಲನ್ನು ಸೇರಿಸಿ ಮಗುಚಬೇಕು. ನೋಡಿ, ಹಾಲು ಚೆನ್ನಾಗಿ ಕುದಿದಿದೆ. ಬಿಸಿ ಬಿಸಿ ಇರುವಾಗಲೇ ಹುರಿದ ರವೆಗೆ ಸೇರಿಸುವ.
ನೋಡಿ, ಚೆನ್ನಾಗಿ ಮಗುಚುತ್ತಾ ಇರಬೇಕು, ಇಲ್ಲಾಂದರೆ ಗೊತ್ತಲ್ಲ ರವೆ ಗಂಟು ಕಟ್ಕೊಂಡ್ಬಿಡುತ್ತೆ. ರವೆ ಕೇಸರಿ ಬಾತ್ ಹೇಗೆ ಮಾಡ್ತೇವೋ ಹಾಗೆ ಇದನ್ನು ಕೂಡ ಮಗುಚುತ್ತಾ ಇರೋದು. ಸ್ವಲ್ಪ ಗಟ್ಟಿ ಆಗುವವರೆಗೂ ಮಗುಚುತ್ತಿದ್ದು ಸಕ್ಕರೆ ಸೇರಿಸ್ಬೇಕು. ಅನಂತರ ನಾವು ಪ್ಯಾಷನ್ ಫ್ರೂಟಿಂದ ಯಾವ ತಿರುಳು ತೆಗೆದಿಟ್ಟಿದ್ದೇವೋ ಅದನ್ನು ಕೂಡ ಸೇರಿಸಿ ಮಗುಚುವಂಥದ್ದು. ನಾನು ಬೀಜ ಸಹಿತ ಇದಕ್ಕೆ ತಿರುಳು ಹಾಕ್ತಾ ಇದ್ದೇನೆ. ಬೀಜ ಬೇಡ ಅಂತ ಹೇಳಿದ್ರೆ ಬೇರ್ಪಡಿಸಿ ಹಣ್ಣಿನ ತಿರುಳನ್ನು ಮಾತ್ರ ಸೇರಿಸ್ಬೋದು. ಅಂದರೆ ನಾವು ಯಾವ ರೀತಿ ಪೈನಾಪಲ್ ಹಣ್ಣಿನ ರಸವನ್ನು ಸೇರಿಸಿ ಕೇಸರಿ ಬಾತ್ ಮಾಡ್ತೇವೋ ಅದೇ ರೀತಿ. ನಾವು ಸಾಮಾನ್ಯವಾಗಿ ಕೇಸರಿ ಬಾತ್ ಮಾಡುವಾಗ ಕೇಸರಿ ಸೇರಿಸ್ತೇವೆ. ಆದರೆ ಇಲ್ಲಿ ನಾವು ಪ್ಯಾಷನ್ ಫ್ರೂಟ್ ಸೇರಿಸುವಾಗ ಕೇಸರಿ ಏನು ಬೇಕಾಗಿಲ್ಲ. ಈ ಹಣ್ಣೇ ಬಹಳ ಆಕರ್ಷಕವಾದಂಥ ಬಣ್ಣವನ್ನು ಕೊಡುತ್ತೆ, ಹಾಗೆ ಪರಿಮಳವನ್ನು ಕೂಡ, ಫ್ಲೇವರ್. ನೋಡಿ, ಹೀಗೆ ಮಗುಚುತ್ತಾ ಇದ್ದು ಪಾಕ ಗಟ್ಟಿಯಾಗುತ್ತಾ ಬರುವಾಗ ನಾವು ತುಪ್ಪ ಸೇರಿಸುವುದು. ತುಪ್ಪ ಸೇರಿಸಿದ ನಂತರ ಕೂಡ ಸ್ವಲ್ಪ ಹೊತ್ತು ಕಾಯಿಸ್ತಾ ಇರಬೇಕಾಗತ್ತೆ. ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ. ಗಟ್ಟಿಯಾಗುತ್ತಿದ್ದಂತೆ ಹುರಿದ ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ ಪುಡಿ ಸೇರಿಸಿ ಮತ್ತಷ್ಟು ಹೊತ್ತು ಮಗುಚಬೇಕು. ತಳ ಬಿಡುತ್ತಿದ್ದಂತೆ ತುಪ್ಪ ಸವರಿದ ತಟ್ಟೆಗೆ ಕೇಸರಿ ಬಾತನ್ನು ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸವಿ ಸವಿಯಾದ ರುಚಿ ರುಚಿಯಾದ ಪ್ಯಾಷನ್ ಫ್ರೂಟ್ ಕೇಸರಿ ಬಾತ್ ರೆಡಿ. ಇಲ್ಲಿ ತಾಜಾ ಹಣ್ಣಿನ ತಿರುಳಿನಿಂದ ಹೇಗೆ ಕೇಸರಿ ಬಾತ್ ತಯಾರಿಸ್ಬೋದು ಅಂತ ನೋಡಿದ್ವಿ. ಆದರೆ ಇದರ ತಿರುಳನ್ನು ಫ್ರಿಜ್ನಲ್ಲಿಟ್ಟರೆ ಆ ತಿರುಳಿನಿಂದ ಕೂಡ ನಾನಾ ಬಗೆಯ ಖಾದ್ಯಗಳನ್ನು ನಾವು ತಯಾರಿಸ್ಬೋದಾಗಿದೆ. ಹಾಗೆಯೇ ಈ ಚಪ್ಪರದ ಕೆಳಗೆ ಕುಳಿತುಕೊಂಡು ತಾಜಾ ಹಣ್ಣನ್ನು ಕೊಯ್ದು ಅದರ ತಿರುಳನ್ನು ತಿಂದರೆ ಸಿಗುವ ಗಮ್ಮತ್ತೇ ವಿಶೇಷವಾದ್ದು. ವಾವ್, ಎಷ್ಟೊಂದು ರುಚಿಯಾಗಿದೆ ಪ್ಯಾಷನ್ ಫ್ರೂಟ್ ಹಣ್ಣು.
ಈಗ ಈ ಹಣ್ಣಿನ ಗಿಡವನ್ನು ಬೆಳೆಸಬೇಕೆಂಬ ಉತ್ಸಾಹ ನಿಮ್ಮಲ್ಲೂ ಮೂಡಿದೆಯಾ? ಏನು ಕಷ್ಟ ಇಲ್ಲ, ಬೀಜಗಳಿಂದ ಗಿಡವನ್ನು ಮಾಡಬಹುದು. ನೆಲದ ಮಣ್ಣು ಬೇಕು ಅಷ್ಟೆ. ನೆಲದಲ್ಲಿ ಹಾಕಿದರೆ ದೃಢವಾಗಿ ಬೇರೂರುತ್ತದೆ, ಬೇಗ ಬೇಗ ಸರಸರನೆ ಮೇಲೆ ಇರುತ್ತದೆ. ಹೀಗೆ ಒಂದು ಚಪ್ಪರ ಮಾಡಿಬಿಟ್ಟರೆ ಸುಲಭವಾಗಿ ಹಣ್ಣನ್ನು ನಾವು ಕೊಯ್ಯಬಹುದು. ಗಿಡದ ಬುಡಕ್ಕೆ ಒಂದಷ್ಟು ಗೊಬ್ಬರ ನೀರು ಕೊಡುತ್ತಲೇ ಇದ್ದರೆ ವರ್ಷದ ಹೆಚ್ಚಿನ ಸಮಯ ಹಣ್ಣನ್ನು ನೀಡುತ್ತಲೇ ಇರುತ್ತದೆ. ಹಣ್ಣಿನತ್ತ ಆಕರ್ಷಿತರಾಗುವ ಹಕ್ಕಿಗಳು ಚಿಲಿಪಿಲಿಗುಟ್ಟುತ್ತಾ ಇತ್ತ ಕಡೆ ಬರುವುದನ್ನು ನೋಡುವುದೇ ಒಂದು ಚಂದ. ನೋಡಿ, ಹಿಂದೆ ಚಾಮುಂಡಿ ಬೆಟ್ಟ ಕಾಣ್ತಾ ಇದೆ. ಆದರೆ ಕೋತಿಗಳ ಕಾಟ ಇದ್ದರೆ ಮಾತ್ರ ಸ್ವಲ್ಪ ಕಷ್ಟ. ಭದ್ರವಾಗಿ ಬಾಗಿಲು ಕೂಡ ಇದ್ದರೆ ಒಳ್ಳೆಯದು. ಚಂದದ ಹೂವು ರುಚಿಯಾದ ಹಣ್ಣನ್ನು ನೀಡುವ, ಸರಸರನೆ ಮೇಲೇರಿ ತಾರಸಿಗೆ ಬಂದು ನಮಗೆ ನೆರಳು ನೀಡುವ ಈ ಪ್ಯಾಷನ್ ಫ್ರೂಟ್ ನಿಮಗೆ ಇಷ್ಟವಾಗಿರಬೇಕಲ್ಲ. Thank you for watching.